ರಾಜ್ಯ ಸರ್ಕಾರಕ್ಕೆ ನನ್ನದೊಂದು ಮನವಿ. ಕುರುಬೂರು ಚೈತ್ರ ಈ ಹೆಣ್ಣು ಮಗಳಿಗೆ ಘನವೆತ್ತ ರಾಜ್ಯ ಸರ್ಕಾರ ಐದು ಕೋಟಿ ಬಹುಮಾನವನ್ನು ಘೋಷಣೆ ಮಾಡೋದು ಸೂಕ್ತ ಅನ್ನೋದು ನನ್ನ ಅಭಿಪ್ರಾಯ. ಈ ಕುರುಬೂರ ಚೈತ್ರ ಯಾರು ಅನ್ನೋದು ಇವತ್ತು ಭಾರತದ ಪ್ರತಿಯೊಂದು ಮನೆಗಳಿಗೂ, ಕರ್ನಾಟಕದ ಪ್ರತಿಯ ಮನೆಗಳಿಗೂ ಗೊತ್ತಾಗಿದೆ. ಈ ಹೆಣ್ಣು ಮಗಳು ಕರ್ನಾಟಕದ ಮೈಸೂರು ಪಕ್ಕದ ಕುರುಬೂರಿನಿಂದ ವರ್ಲ್ಡ್ ಚಾಂಪಿಯನ್ ಖೋಖೋ ಪಟ್ಟದಲ್ಲಿ ಸ್ಥಾನವನ್ನ ಪಡೆದು ಇವತ್ತು ಆ ಒಂದು ಪ್ರಶಸ್ತಿಯನ್ನ ಗೆದ್ದಿರ್ತಕ್ಕಂಥ ತಂಡದಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ದಾಳೆ. ತುಂಬಾ ಅತ್ಯಂತ ಚಾಣಾಕ್ಷತನದಿಂದ ಆಟವನ್ನು ಪ್ರದರ್ಶನ ಮಾಡಿ ಆ ಮ್ಯಾಚಿನ ಪ್ಲೇಯರ್ ಆಫ್ the match ಪ್ರಶಸ್ತಿಯನ್ನು ಕೂಡ ಪಡ್ಕೊಂಡಿದ್ದಾಳೆ. ಈ ಹೆಣ್ಣು ಮಗಳು ಇವತ್ತು ಕರ್ನಾಟಕದ ಒಂದು ಘನತೆಯನ್ನ ತುಂಬಾ ಎತ್ತರಕ್ಕೆ ತೆಗೆದುಕೊಂಡು ಹೋಗಿದ್ದಾಳೆ. ಯಾಕೆ ಅಂತ ಅಂದ್ರೆ ಖೋಖೋ ಇದೇ ಫಸ್ಟ್ ಟೈಮ್ ಹೆಣ್ಣು ಮಕ್ಕಳು ವರ್ಲ್ಡ್ ಚಾಂಪಿಯನ್ ಪಟ್ಟವನ್ನು ಗಿಟ್ಟಿಸ್ಕೊಂಡಿರೋದು ಭಾರತ ದೇಶದಲ್ಲಿ. ಗಂಡು ಮಕ್ಕಳು ಕೂಡ ಪಡ್ಕೊಂಡಿದ್ದಾರೆ. ಆದ್ರೆ ಹೆಣ್ಣು ಮಕ್ಕಳ ತಂಡದಲ್ಲಿ ನಮ್ಮ ಮೈಸೂರು ಪಕ್ಕದ ಕುರುಬೂರ್ನ ಚೈತ್ರನ ಹುಡುಗಿ ಇದ್ಲು ಅನ್ನೋದು ಒಂದು ಸಂತೋಷದ ಸಂಗತಿ. ಈ ಹೆಣ್ಣು ಮಗಳಿಗೆ ಐದು ಕೋಟಿಯ ನೀವು ಒಂದು ಘೋಷಣೆ ಮಾಡೋದ್ರ ಮೂಲಕ ಒಂದು ಪ್ರೋತ್ಸಾಹವನ್ನು ಕೊಟ್ಟಾಗ ಇನ್ನೂ ಹೆಣ್ಣು ಮಕ್ಕಳುಗಳು ಇನ್ನೂ ಒಂದು ಉನ್ನತವಾದ ಸಾಧನೆಯನ್ನು ಮಾಡಿ ರಾಜ್ಯಕ್ಕೆ ಒಂದು ಒಳ್ಳೆಯ ಹೆಸರನ್ನು ತಗೊಂಡ್ಬರ್ತಾರೆ ಅಂತ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಮತ್ತೆ ಇನ್ನೊಂದೇನಂದ್ರೆ ಐದು ಸಾವಿರ ರೂಪಾಯಿ ದೊಡ್ಡ ಮೊತ್ತ ಅಲ್ಲ ರಾಜ್ಯ ಸರ್ಕಾರಕ್ಕೆ. ಎರಡು ಜನ ಮಿನಿಸ್ಟ್ರು ಒಂದು ವರ್ಷದಲ್ಲಿ ಬಳಸ್ಕೊಳ್ತಕ್ಕಂಥ ಅಮೌಂಟ್ ಅಷ್ಟು ಆಗ್ಬೋದು ನನ್ನ ಅಭಿಪ್ರಾಯದಲ್ಲಿ. ಅವರು ಕಾರ್ಗಳು, ಅವರು ಬಂಗ್ಲೆ ವಾಸ ಮಾಡೋದು, ಅವರ ಸಂಬಳಗಳು, ಅವ್ರ ಜೊತೆ ಪಿ ಎಗಳಿಗಿರ್ತಕ್ಕಂಥ ಖರ್ಚು ವೆಚ್ಚಗಳು, ಇವರ ಹಾಸ್ಪಿಟ್ಲ್ ಖರ್ಚುಗಳು, ಇವ್ರ ಟ್ರಿಪ್ ಖರ್ಚುಗಳು ಎಲ್ಲ ಸೇರಿದ್ರೆ ಒಂದು ಐದು ಕೋಟಿ ಜ ಆಗ್ಬೋದಿಲ್ಲ, ಜಾಸ್ತಿನೇ ಆಗ್ಬೋದು. ಆದ್ರಿಂದ ಇದು ದೊಡ್ಡ ಮೊತ್ತವಲ್ಲ. ಇಂಥ ಹೆಣ್ಣು ಮಕ್ಕಳಿಗೆ ವರ್ಲ್ಡ್ ಚಾಂಪಿಯನ್ ಪಟ್ಟ ಗಿಟ್ಟಿಸ್ಕೊಂಡಿರೋದು ಇದು ಸಾಧಾರಣ ಸಾಧನೆ ಅಲ್ಲ. ಇದು ಇದೇ ಫಸ್ಟ್ ಟೈಮ್ ಭಾರತ ದೇಶದಲ್ಲಿ ಖೋಖೋನಲ್ಲಿ ವರ್ಲ್ಡ್ ಚಾಂಪಿಯನ್ ಪಟ್ಟನ ಗೆದ್ಕೊಂಡ್ ಬಂದಿರೋದು. ಅದರಲ್ಲಿ ಇರ್ತಕ್ಕಂಥ ಸಿದ್ದರಾಮಯ್ಯನವರ ಭಾಗದ ಕುರುಬೂರು ಗ್ರಾಮದ ಹೆಣ್ಣುಮಗಳಾಗಿರೋದ್ರಿಂದ ಸಿ ಎಂಗೆ ನೀವು ಎಂ ಪಿ ಆಗಿರ್ಬೋದು, ಆ ಭಾಗದ ಎಂ ಎಲ್ ಎ ಆಗಿರ್ಬೋದು, ದಯಮಾಡಿ ನೀವು ಅವರಿಗೆ ಮನವರಿಕೆಯನ್ನು ಮಾಡಿಕೊಟ್ಟು ಈ ಹೆಣ್ಣುಮಗಳಿಗೆ ಒಂದು ಐದು ಕೋಟಿ ರೂಪಾಯಿ ಬಹುಮಾನವನ್ನ ನೀವು ಸಿ ಎಂ ಸಮ್ಮುಖದಲ್ಲಿ ಘೋಷಣೆ ಮಾಡಿಸ್ಬೇಕು. ಇದು ಒಂದು ಹೆಮ್ಮೆ ವಿಚಾರ. ಇದಕ್ಕೆ ಯಾರೂ ಕೂಡ ಮೀನಾಮೇಷ ಎಣಿಸ್ದೆ ಇದನ್ನ ಒಂದು ಸೀರಿಯಸ್ ಆಗಿ ತಗೊಳ್ಳಿ. ಜನಗಳು ಕೂಡ ಈ ಹೆಣ್ಮಗಳಿಗೆ ಪ್ರೋತ್ಸಾಹ ಕೊಡೋದ್ರ ಜೊತೆಗೆ ಇದ್ರ ವಿರುದ್ಧ ಸ್ವಲ್ಪ ನೀವು ವಾಯ್ಸ್ ರೈಸ್ ಮಾಡಿ. ಎಲ್ಲೆಲ್ಲೋ ಖರ್ಚು ಮಾಡ್ತಾರೆ, ಯಾವ್ಯಾವ್ದೋ ಫಂಕ್ಷನ್ಗಳು, ಯಾವ್ಯಾವ್ದೋ ಇದಕ್ಕೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾರೆ. ಇಂಥ ಹೆಣ್ಮಕ್ಳುಗಳಿಗೆ ಯಾವುದೇ ಸರ್ಕಾರ ಇರಲಿ ಪ್ರೋತ್ಸಾಹ ಕೊಡೋದು ಒಂದು ಒಳ್ಳೆಯ ಕೆಲಸ ಅಂತ ನನ್ನ ಅಭಿಪ್ರಾಯ. ದಯವಿಟ್ಟು ಇದನ್ನ ಮನವರಿಕೆಯನ್ನ ಸಿ ಎಂಗೆ ಯಾರು ಮಾಡ್ತಿರೋ ಮಾಡೋದ್ರ ಮೂಲಕ ಈ ಹೆಣ್ಣುಮಗಳಿಗೆ ಒಂದು ಒಳ್ಳೆ ಒಂದು ಉನ್ನತವಾಗಿ ಅವಳ ಭವಿಷ್ಯಕ್ಕೆ ಹೆಲ್ಪ್ ಆಗೋ ಥರದಲ್ಲಿ ಒಂದು ಐದು ಕೋಟಿ ಬಹುಮಾನವನ್ನು ಘೋಷಣೆ ಮಾಡೋದಕ್ಕೆ ನೀವು ಮನವರಿಕೆ ಮಾಡಿಕೊಡಿ ಅಂತ ಹೇಳ್ತೀನಿ. ಮತ್ತೊಮ್ಮೆ ಎಲ್ಲ ಕರ್ನಾಟಕದ ಒಂದು ಮನೆ ಮಾತಾಗಿರ್ತಕ್ಕಂಥ ಚೈತ್ರ ಅವರಿಗೆ ಹೃದಯಪೂರ್ವಕ ನಮ್ಮ ಕಡೆಯಿಂದ ಶುಭಾಶಯಗಳನ್ನ ಕೋರ್ತೀನಿ. ಆ ಶಾಲೆಯ ಆ ಮುಖ್ಯೋಪಾಧ್ಯಾಯರಿರ್ಬೋದು, ಪಿ ಟಿ ಮಾಸ್ಟರ್ ಇರ್ಬೋದು, ಅವರಿಗೆ ಪ್ರೋತ್ಸಾಹ ಕೊಟ್ಟಂತ ಎಲ್ಲರೂ ಕೂಡ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ.